ಗಿಲ್ಲಿ ಚೆನ್ನಾಗಿ ಆಡ್ತಾ ಈಗ ಅಶ್ವಿನಿ ಇದ್ವಿನಿಗೌಡ್ರೆಸ್ ಫಸ್ಟ್ ಹೋಗ್ಬೇಕು ಅಂತ ಅಲ್ಲ ಈಗ ನೀವು ನೋಡಿದ್ರೆ ಈ ತರ ಹೇಳ್ತಾ ಇದೀರಿ ಆದ್ರೆ ಕರ್ನಾಟಕದ ಜನ ಫಸ್ಟ್ ಅಶ್ವಿನೇ ಸೇವ್ ಮಾಡ್ತಾ ಇದಾರಲ್ಲ ವಾರ ಅವ್ರಿಗೆ ತಲೆ ಎಸ್ ಇನ್ನು ಈಗ ನೀವು ಈ ಹೇಳಿದ್ರಿ ಅಶ್ವಿನಿ ಮತ್ತೆ ರಘು ಅವ್ರದ್ದು ಲವ್ ಸ್ಟೋರಿ ಸ್ಟಾರ್ಟ್ ಆಗ್ತಾ ಇದೆ ಒಂದ್ ಕಡೆಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ ಏನಿಲ್ಲ ಈಗ ಡೌ ಅಂದ್ರೆ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆಯಲ್ಲ ಅವ್ರು ಉಳ್ಕೊಳ್ಳೋದಕ್ಕೋಸ್ಕರ ಆ ತರ ಡೌಗಳು ಮಾಡ್ತಾ ಇದ್ದಾರ ಅಥವಾ ನಿಜ್ವಾಗ್ಲೂನು ಏನಾದ್ರು ಲವ್ ಸ್ಟೋರಿ ಸ್ಟಾರ್ಟ್ ಅವರ ಶ್ವಿನಿ ಡೌ ಮಾಡ್ತಾ ಇರೋ ಡವ್ ಫೇಮಸ್ ಓಕೆ ಓಕೆ ಇನ್ನು ಜಾನ್ವಿ ಬಗ್ಗೆ ಏನು ಅಶ್ವಿನಿ ಅವರಿಗೆ ಬಕೆಟ್ ಹಿಡಿತಾಳೆ ಸೇವ್ ಆಗ್ಬೇಕು ಅಂತ ಅಶ್ವಿನಿ ಹಾ ಓಕೆ ಕಾಟ್ರೋಜ್ ಸುದೀಪ್ ಅವನ್ ಅಷ್ಟೇ ಅವ್ನು ಫಿಲಾಮಿಟ್ರಸ್ಟ್ ಇಲ್ಲೇ ಬೇರೆ ಅಲ್ಲಿ ಇದಾನೆ ಇಲ್ಲೇ ಒಂಥರಾ ಮಾತಾಡ್ಸಿದಾನೆ ಫಿಲೊಮಿಟಸ್ಟ್ ಇಲ್ಲೇ ಬೇರೆ ತರ ಇದಾನೆ ಇಲ್ಲೇ ಬೇರೆ ತರ ಇದಾನೆ ಹಾ ಒಂದ್ ನೆಕ್ಸ್ಟ್ ಒಂದೊಂದ್ ತರ ಮಾತಾಡ್ತಾರೆ ಮೀನಿಂಗ್ ಏನಪ್ಪ ಈಗ ಕಡೆ ಒಂದಿದ್ದು ಕಾಕ್ರೋ ಸುದ್ದಿ ತುಂಬಾ ವೈರಲ್ ಆಗಿತ್ತು ಹಾ ಅದ್ರ ಬಗ್ಗೆ ಏನ್ ಹೇಳ್ತೀರಿ ಮೀನಿಂಗ್ ಗೊತ್ತಿಲ್ದೇನೆ ಮಾತಾಡ್ಬಾರ್ದು ಮೀನಿಂಗ್ ಲೇಸ್ ಅಂತ ತಿಳ್ಕೊಂಡು ಮಾತಾಡ್ಬೇಕು ಅದು ಅಂತಾರೆ ಜನ ಇದ್ದಾರೆ ನೋಡ್ತಾರೆ ಮಾತಾಡ್ಬೇಕು ಓಕೆ ನೀವ್ ಈ ತರ ಹೇಳ್ತಾ ಇದ್ದೀರಿ ಈಗ ಕಾಕ್ರೋಚ್ ಸುದಿ ಅವರು ಅವ್ರನ್ನ ಅವರು ಸಮರ್ಥಿಸ್ಕೊಂತಾರೆ ಏನಂತ ಆ ಗಿಲ್ಲಿ ಮತ್ತೆ ಹಾಗಾದ್ರೆ ಮುದೇವಿ ಮುದೇವಿ ಅಂತಾರಲ್ಲ ಗಿಲ್ಲಿ ಅವರು ಅಂತ ಅವರು ಗಿಲ್ಲಿ ಅವರು ತಮಾಷೆ ಮಾಡಕ್ ಹೋಗ್ತಾರೆ ಅದು ಅವ್ರ ಲ್ಯಾಂಗ್ವೇಜ್ ಅಲ್ಲಿ ಹಂಗಿರುತ್ತೆ ಅಷ್ಟೇ ಬಟ್ ಅದ್ರಲ್ಲಿ ಏನು ನಾನು ತಮಾಷೆ ಮಾಡಿದ್ದು ಅಂತಾರೆ ಕಾಕ್ರೋಚ್ ಸುದಿ ಅವರು ತಮಾಷೆ ಆ ವರ್ಡ್ ತಮಾಷೆ ಮಾಡಕ್ ಆಗದೇ ಇಲ್ಲ ಜಗಳ ಮಾಡ್ಬೇಕಾರೆ ಸೀರಿಯಸ್ ಆಗಿ ಮಾತಾಡಿ ಈಗ ಅಶ್ವಿನಿ ಗೌಡ ಅವರು ಇವಳು ರಕ್ಷಿತಾ ಶೆಟ್ಟಿನ ಮತ್ತೆ ಗಿಲ್ಲಿನ ಯಾವಾಗಲೂ ಏನು ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಂತ ಕೆಲವರು ಮಾತಾಡ್ತಾರೆ ನಿಮ್ಮ ಪ್ರಕಾರ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಚಿಕ್ಕೋಳು ಅಂತ ಫುಲ್ ಕಾಂಪಿಟೇಷನ್ ಅವ್ರಿಗೆ ಭಯ ಅನಿಸುತ್ತೆ ಮತ್ತೆ ಚಿಕ್ಕೋಳು ನಮಗೆ ಕಾಂಪಿಟೇಟ್ ಆಗ್ಬೋದು ಅಂತ ಅದಕ್ಕೆ ಸೊ ಎಲ್ಲ ಕಾಂಪಿಟ್ ಮಾಡ್ಬಿಟ್ಟಾರೆ ಅಂತ ಹಾಂ ಓಕೆ ರಕ್ಷಿತಾ ಶೆಟ್ಟಿ ಬಗ್ಗೆ ನಿಮಗೇನು ಅನ್ಸುತ್ತೆ ಅವಳು ತುಂಬಾ ಇನ್ವೆಸ್ಟ್ ಅವಳು ರೀಲ್ಸ್ ಅಲ್ಲಿ ಟ್ರೋಲ್ ಮಾಡ್ಕೊಂಡ್ ಬಂದಿದ್ರು ಕನ್ನಡ ಕಲಿತಾ ಇದ್ದಾಳೆ ಅಲ್ಲ ನೀವೀಗ ನೀವ್ ಈ ತರ ಹೇಳ್ತಾ ಇದ್ದೀರಿ ರಕ್ಷಿತಾ ಶೆಟ್ಟಿ ಬಗ್ಗೆ ಅಲ್ಲಿ ಒಳಗಡೆ ಬರ್ತಾ ಇರುವಂತ ಗಾಸಿಪ್ ಏನಪ್ಪಾ ಅಂತಂದ್ರೆ ಆ ರಿಷಾ ರಿಷಿಕಾ ಅವರು ನೆನೆ ಜಗಳ ಮಾಡಿದ್ರು ನೀನ್ ಕನ್ನಡ ಬರುತ್ತೆ ಆದ್ರೂ ಡೌ ಮಾಡ್ತೀಯಾ ಸುದೀಪ್ ಅವ್ರ ಹತ್ರ ಕನ್ನಡ ಬರಲ್ಲ ಅಂತ ಡೌ ಮಾಡ್ತೀಯಾ ಇಲ್ಲಿ ನಮ್ಮೆದ್ರಿಗೆಲ್ಲ ಚೆನ್ನಾಗೇ ಕನ್ನಡ ಮಾತಾಡ್ತೀಯಾ ಅಂತ ಅದು ಒಂದೊಂದ್ಸತಿ ಅವ್ರು ಫುಲ್ಲು ಕಿಚ್ಚ ಬಸ್ನ ನೋಡಿದಾಗ ಫುಲ್ ಕನ್ಫ್ಯೂಸ್ ಆಗಿ ಹೋಗ್ತಾರೆ ಸ್ವಲ್ಪ ಭಯ ಪಟ್ಕೋತಾರೆ ಸೊ ಅದಕ್ಕೆ ಹಂಗಾಗುತ್ತೆ ಓಕೆ ಈಗ ರಕ್ಷಿತ್ ಗಿಲ್ಲಿ ಮೇಲೆ ಓವರ್ ಲವ್ ಆಗಿದೆ ಅಂತ ಹೇಳ್ತಾ ಇದಾರೆ ನಿಜಾನ ಅಲ್ಲ ಅವರೇ ಹೇಳ್ತಾ ಇದಾರಲ್ಲ ರಕ್ಷಿತ್ ಅವ್ರೆ ಬಟ್ ಗಿಲ್ಲಿ ಒಪ್ಕೊಳ್ಳಲ್ಲ ಗಿಲ್ಲಿ ಅವರೇ ನಿಮ್ಗೆ ಕಾವ್ಯ ಇಷ್ಟ ಕಾವ್ಯಂಗೆ ನೀವು ಇಷ್ಟ ಇಲ್ಲ ನನಗ್ ನೀವ್ ಇಷ್ಟ ನಿಮ್ಮನ್ ಬಿಡಲ್ಲ ಅಂತ ಇದ್ದಾರೆ ರಕ್ಷಿತ ಬಿಟ್ಬಿಡ್ತಾನೆ ಯಾಕೆ ರಕ್ಷಿತಾ ಚೆನ್ನಾಗಿದ್ದಾಳಲ್ಲ ಇನ್ನೋಸೆಂಟ್ ಅಲ್ಲ ಗಿಲ್ಲಿ ಡವ್ ಇಲ್ವಲ್ಲ ಈಗ ಎಲ್ರು ಹೇಳೋದು ಗಿಲ್ಲಿ ಏನ್ ಲವ್ ಮಾಡ್ತಾ ಇಲ್ಲ ಕಾವ್ಯನ ಸುಮ್ನೆ ತಮಾಷೆ ಮಾಡ್ತಾ ಇದ್ದಾರೆ ಅಂತ ಈಗ ರಕ್ಷಿತಾ ಶೆಟ್ಟಿ ಏನಾದ್ರು ಅಕಸ್ಮಾತ್ ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಪ್ರಪೋಸ್ ಮಾಡಿದ್ರೆ ನಿಮ್ಗೆ ಖುಷಿ ಕೊಡುತ್ತಾ ರಕ್ಷಿತಾ ಶೆಟ್ಟಿ ಮತ್ತೆ ಗಿಲ್ಲಿ ಲವ್ ಸ್ಟೋರಿ ಬೇಜಾರ್ ಯಾಕೆ ಅಂತ ಇಲ್ಲಿ ಕಾವ್ಯನ ಎಷ್ಟು ಚೆನ್ನಾಗಿ ಎಂಟರ್ಟೈನ್ ಮಾಡ್ತಿದ್ರು ಈಗ ಕಾವ್ಯ ನೋಡಿದ್ರೆ ಬೇರೆ ಅವರೆಲ್ಲ ಎತ್ಕೊಂಡ್ ತಿರ್ಗಾಡ್ತಾ ಇದಾರೆ ಕಾವ್ಯನ ಅದು ಕಾವ್ಯ ಗಿಲ್ಲಿ ಗುರ್ಸಕ್ಕೆ ಮಾಡ್ತಿರೋದು ಅಲ್ಲ ಕಾವ್ಯನೇ ಬೇರೆಯವ್ರು ಎತ್ಕೊಂಡ್ ತಿರ್ಗಾಡ್ತಾ ಇದಾರಲ್ಲ ಈಗ ಎತ್ಕೊಂಡ್ ಎತ್ಕೊಂಡ್ ಓಡದ್ರಲ್ಲ ಧನುಷ ಯಾರು ಅಭಿನ ಅಭಿನ ಧನುಷ ಯಾರ ಎತ್ಕೊಂಡ್ ಹೋಗ್ತಾರಲ್ಲ ಓಕೆ ಈ ವಾರ ಹೊರಗಡೆ ಹೋಗ್ಬೇಕಂದ್ರೆ ನಿಮ್ ಪ್ರಕಾರ ಯಾರು

ಕರೆಕ್ಟ್ ಇಲ್ವಾ ಯಾಕೆ ಯಾರ್ ಯಾರ್ ಅಂತ ನೋಡಿ ಯಾರೂ ಮಲ್ಲಮ್ಮ ಬಂದಿದ್ದು ಏನಾಯ್ತು ಏನೂ ಯೂಸ್ ಆಗಿಲ್ಲ ಅಲ್ಲಾ ಮಲ್ಲಮ್ಮ ಬಂದಿದ್ ಏನು ಯೂಸ್ ಆಗಿಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಿ ಆದ್ರೆ ಇಡೀ ಕರ್ನಾಟಕ ಏನ್ ಹೇಳ್ತಾ ಇದೆ ಮಲ್ಲಮ್ಮನ್ ಬಗ್ಗೆ ಮಲ್ಲಮ್ಮ ನಮ್ಮ ದೇಶದ ಸಂಸ್ಕೃತಿಯನ್ನ ಎತ್ತಿ ತೋರಿಸ್ತಾ ಇದ್ದಾರೆ ಎತ್ತಿ ತೋರಿಸಿದಾರೆ ಬಟ್ ಅಲ್ಲಿ ಇರೋ ಏಜ್ ಗಿಂತ ಅವ್ರ್ ಇರೋ ಏಜ್ ಇಂತ ಕಾಂಪಿಟೇಟ್ ಮಾಡಕ್ ಆಗಲ್ಲ ಓಕೆ ನಿಮ್ಮ ಪ್ರಕಾರ ಚಡ್ಡಿ ಚಡ್ಡಿಮಿಡ್ಡಿ ಹಾಕೊಳ್ಳೋರೆ ಕರೆಕ್ಟ್ ಅಂತಾನೆ

ஓகே அம்மா <laughs> <laughs> <laughs>